ಮೊದಲನೇದಾಗಿ ಕಂಗ್ರ್ಯಾಚುಲೇಷನ್ಸ್. ಸೊ Ondu sarala prema kathe ಸಿನಿಮಾದಲ್ಲಿ ನೀವಿದ್ದೀರಾ. ನಮಗೆ ತುಂಬಾನೇ ಹೆಮ್ಮೆನಪ್ಪ, ನಮ್ಮ ಹುಡುಗ ಮನೆ ಒಳಗಡೆ ಇದ್ದು ಗೆದ್ದು ಬಂದಿದ್ದಾರೆ ಅಂತ. ಸೊ ನಿಮಗೋಸ್ಕರ ಕೂಡ ಎಷ್ಟೊಂದು ಜನ ಬಂದು ಸಿನಿಮಾ ನೋಡ್ತಾರೆ. ಇವತ್ತು ಎಷ್ಟು ಖುಷಿ ಆಗ್ತಿದೆ, ಯಾಕಂದ್ರೆ ಇಂಥ ಒಂದು ದೊಡ್ಡ ಬ್ಯಾನರ್ನ ಸಿನಿಮಾ ಇವಾಗ ನಿಮಗೆ ಹೆಂಗೆ ಅಂದ್ರೆ ಸ್ಟಾರ್ಟ್ ಟೈಮ್ ಅಂದ್ರೆ back to back, back to back winning ಆದ ತಕ್ಷಣ ನಿಮ್ಮ ಸಿನಿಮಾಗಳು ಕೂಡ ರಿಲೀಸ್ ಆಗ್ತಿದೆ. ಎಷ್ಟು ಹೆಮ್ಮೆ ಅನ್ಸುತ್ತೆ?
ಮೊದಲನೇದಾಗಿ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಸರ್ ನೆನೆಸ್ಕೊಳ್ತಾ ನನ್ನ ಮಾತನ್ನ ಸ್ಟಾರ್ಟ್ ಮಾಡ್ತೀನಿ. ರಾಘಣ್ಣ ನಮಸ್ತೆ, ಮೇಡಮ್ ನಮಸ್ತೆ, ಅಶ್ವಿನ್ ನಮಸ್ತೆ, ವಿನಯ್ ಬ್ರೋ ಹಾಯ್, ಮುರಳಿಯಣ್ಣ ಹಾಯ್. ಸೊ ತುಂಬ ಖುಷಿ ಆಗುತ್ತೆ Ondu sarala prema katheಯಲ್ಲಿ ಸ್ಟಾರ್ಟ್ ಆ್ಯಕ್ಟ್ ಮಾಡೋದಕ್ಕೆ ಮಾಡಿದ್ದಕ್ಕೆ. ಸುನಿ ಸರ್ ಸಿನಿಮಾಗಳಲ್ಲಿ ಆ್ಯಕ್ಟ್ ಮಾಡಬೇಕು ಅಂತ ನಂಗೆ ತುಂಬ ಆಸೆ ಇತ್ತು ಮೊದಲಿಂದಲೂ. ಆ್ಯಂಡ್ ದೊಡ್ಡ ಮನೆ ಕುಡಿ ಆಗಿರ್ತಕ್ಕಂತಹ ವಿನಯ್ ಗುರು ಅವರ ಸಿನಿಮಾದಲ್ಲಿ ಒಂದು ಸಣ್ಣ ಪಾತ್ರ ಮಾಡಿದ್ದು ನಂಗೆ ತುಂಬ ಖುಷಿ ಇದೆ. And thank you Suni sir, Raghanna and Vinay bro, ನಿಮ್ಮ ಒಂದು ಸಿನಿಮಾದಲ್ಲಿ ನನಗೆ ಆ್ಯಕ್ಟ್ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ. ಆಲ್ the best ಮೂವಿಗೆ. ಆ್ಯಂಡ್
ನಿಮ್ಮ ಪಾತ್ರದ ಬಗ್ಗೆ ಹೇಳ್ಬಿಡಿ, ನಮಗೆ ಕುತೂಹಲ ಇದೆ. ಸಿನಿಮಾದಲ್ಲಿ karthik Mahesh ಅವ್ರನ್ನ ನಾವು ಯಾವ ರೀತಿ ನೋಡ್ಬೋದು?
ನಾನು usually I prefer to act in different roles. ಒಂದು ವಿಭಿನ್ನವಾದ ಪಾತ್ರ ಇದೆ ಅಂತ ಸುನೀಲ್ ಸರ್ ಅವರು ಫೋನ್ ಮಾಡಿ ಹೇಳಿದ ತಕ್ಷಣ I said S. ಅದು ಪಾತ್ರದ ಬಗ್ಗೆ ಹೆಚ್ಚಾಗಿ ನಾನು ಏನು ಅಂತ ಹೇಳಕ್ ಹೋಗಲ್ಲ. ಆ ಒಂದು ಬೇರೆ ಕತೆಗೆ ಒಂದು ಬೇರೆ ಆಯಾಮ ಕೊಡುತ್ತೆ, ಒಂದು ಟ್ವಿಸ್ಟ್ ಕೊಡುತ್ತೆ ನನ್ನ ಪಾತ್ರ. ಸೊ ಅಷ್ಟು ಮಾತ್ರ ಹೇಳ್ಬಲ್ಲೆ ನನ್ನ ಪಾತ್ರದ ಬಗ್ಗೆ. ತುಂಬಾ ಹೇಳಿದ್ರೆ ಸರ್, ಸುನೀಲ್ ಸರ್ ಎಲ್ಲಿದ್ದಾರೆ? ಸುನೀಲ್ ಸರ್ ಹೇಳ್ಬೋದಾ? ಹೇಳುವಂತ. ಸೊ ಸಾಕು ಅಷ್ಟೇ. ಒಂದು ಟ್ವಿಸ್ಟ್ ಅಂತೂ ಕೊಡುತ್ತೆ. ಬಟ್ ಒಂಚೂರು ಹೇಳಕ್ ಹೋದ್ರೆ ಜಾಸ್ತಿ ಬಿಟ್ಕೊಡಂಗಾಗುತ್ತೆ.
ಓಕೆ, ಈಗ ನಮ್ಮ ಸಿನಿಮಾದ ಕಲಾವಿದರಿಗೆ ಒಂದು ಪ್ರಶ್ನೆ ಕೇಳ್ಬೇಕಂತ ಅನ್ಕೊಂಡಿದ್ದೀನಿ, ನೀವು ನಿಜ ಹೇಳ್ಬೇಕು.